Dharmayuddha News Kannada, ನಿಮ್ಮ ನಂಬಿಕೆಯ ಮಾಧ್ಯಮ. ವಿಜಯಪುರ ಜಿಲ್ಲೆಯ ಮುದ್ದೇಬಿಹಾಳ ಪಟ್ಟಣದ ಟಾಪ್ ಇನ್ ಟೌನ್ ಫಂಕ್ಷನ್ ಹಾಲ್ನಲ್ಲಿ ಏರ್ಪಡಿಸಿದ್ದ ಡಾಕ್ಟರ್ ಎಸ್ ರಾಧಾಕೃಷ್ಣನ್ ಜನ್ಮ ದಿನೋತ್ಸವ, ಶಿಕ್ಷಕರ ದಿನಾಚರಣೆ ಮತ್ತು ನಿವೃತ್ತ ಶಿಕ್ಷಕರಿಗೆ ಸನ್ಮಾನ ಸಮಾರಂಭದಲ್ಲಿ ಕರ್ನಾಟಕ ರಾಜ್ಯ ಅಕ್ಕ ಮಹಾದೇವಿ ಮಹಿಳಾ ವಿವಿ ಶಿಕ್ಷಣ ವಿಭಾಗದ ಪ್ರಾಧ್ಯಾಪಕ ಡಾಕ್ಟರ್ ವಿಷ್ಣು ಶಿಂದೆ ಉಪನ್ಯಾಸವನ್ನ ನೀಡಿ ಮಾತನಾಡಿ, ಬೇರೆ ಕಾರ್ಯಗಳಿಗೆ ಬೋಧಕರನ್ನ ನಿಯೋಜಿಸುವುದು ಸರಿಯಲ್ಲ. ಶಿಕ್ಷಕರಲ್ಲಿ ಆತಂಕ, ಒತ್ತಡ ಇದ್ದಾಗ ಅವರಿಂದ ಗುಣಮಟ್ಟದ ಶಿಕ್ಷಣ ನೀಡಲು ಸಾಧ್ಯವಿಲ್ಲ. ಶಿಕ್ಷಕರ ಸಮಸ್ಯೆ ನಿವಾರಿಸದೆ ತರಬೇತಿ ಕೊಟ್ಟರೆ ಪ್ರಯೋಜನವಿಲ್ಲ. ಬೇರೆ ಇಲಾಖೆ ಕೆಲಸಗಳಿಗೆ ಶಿಕ್ಷಕರ ಬಳಕೆ ಹೊರೆಯಾಗದೆ ಮೂಲ ಶಿಕ್ಷಣದ ಮೂಲಕ ಮಕ್ಕಳ ಶೈಕ್ಷಣಿಕ ಭದ್ರ ಬುನಾದಿ ರೂಪಿಸುವ, ಒಂದರಿಂದ ಹನ್ನೆರಡನೇ ತರಗತಿಯಲ್ಲಿ ಮಹತ್ವದ ಜವಾಬ್ದಾರಿ ನಿಭಾಯಿಸುವ ಪ್ರಾಥಮಿಕ ಪ್ರೌಢಶಾಲೆ ಶಿಕ್ಷಕರಿಗೆ ಯುಜಿಸಿ ವೇತನ ಸಿಗಬೇಕು. ಶಿಕ್ಷಕರು ನಿಜವಾದ ಪುಣ್ಯಕೋಟಿಗಳು. ಅವರ ಶ್ರಮ ಗುರುತಿಸಿ ಗೌರವಿಸುವ ಕೆಲಸವಾಗಬೇಕು. ಗೂಗಲ್ ಇರುವಾಗ ಗುರು ಯಾಕ್ ಬೇಕು ಎಂದು ಮಕ್ಕಳು ಪ್ರಶ್ನಿಸುವಷ್ಟು ವ್ಯವಸ್ಥೆಯಲ್ಲಿ ಬದಲಾವಣೆಯಾಗಿದೆ. ಈ ಪ್ರಶ್ನೆ ಮಕ್ಕಳಲ್ಲಿ ಮೂಡುವುದಕ್ಕೂ ಮುಂಚೆಯೇ ಶಿಕ್ಷಕರು ಒತ್ತಡದಿಂದ ಹೊರಬಂದು ಉತ್ತಮ ಗುಣಮಟ್ಟದ ಶಿಕ್ಷಣ ನೀಡಲು ಮುಂದಾಗಬೇಕು. ಶರಣರು, ಸಂತರು, ರಾಜ್ಯ ಮಹಾರಾಜರು ಆಳಿದಂತಹ ಈ ಪುಣ್ಯ ಭೂಮಿಯಲ್ಲಿ, ಅದು ವಿಜಯಪುರ ಜಿಲ್ಲೆ, ರಾಜ್ಯದಲ್ಲೇ ಹೆಚ್ಚು ಭ್ರೂಣ ಹತ್ಯೆ, ಬಾಲ್ಯ ವಿವಾಹ ನಡೆಯುವ ಜಿಲ್ಲೆಗಳೆನಿಸಿಕೊಂಡಿವೆ. ಶಿಕ್ಷಕರು ಇವುಗಳನ್ನ ತಡೆಗಟ್ಟಲು ಜಾಗೃತಿಯನ್ನ ಮೂಡಿಸಿ ಸಾಮಾಜಿಕ ಜಾಗೃತಿಯ ಭಾಗವಾಗಬೇಕು ಅಂತ ಹೇಳಿ ತಿಳಿಸಿದ್ದಾರೆ.
ಗಮನಿಸಬೇಕಾಗಿದೆ. ಈ ಎರಡನ್ನ ಬೆಸಿಬೇಕು. ನಾನು ನಾನು ಉತ್ತಮ ಆಗಿದ್ರೆ, ನನಗೆ ಹೃದಯ ತುಂಬಿ ಬಂದ್ರೆ ನಾನು ಮಾಡಬಲ್ಲೆ, ನಾನು ಸಂತೋಷದಿಂದಿದ್ರೆ ನಾನು ನಾಟಕ ಮಾಡಬಲ್ಲೆ. ನನ್ನ ಒಳಗಡೆ ಕೊರತೆ ಇದ್ದಾಗ ನನ್ನ ಮನಸ್ಸು ಬೋಧನೆ ಕಡೆ ಬರಕ್ಕೆ ಸಾಧ್ಯ ಇಲ್ಲ. ಇದನ್ನು ನಾವು ಗಮನಿಸಬೇಕು. ಇನ್ನೊಂದು, ನನ್ನ ಟೀಕೆ ಅಂದ್ರೆ ಪರವಾಗಿಲ್ಲ, ಎಲ್ಲಾ ಕೆಲಸಗಳಿಗೆ ನಮ್ಮ ಶಾಲಾ ಶಿಕ್ಷಕರನ್ನೇ ಬಳಸ್ಕೊಳ್ಳೋದ್ರಿಂದ ಆ ಶಿಕ್ಷಣದ ಮೇಲೆ, ಮಕ್ಕಳ ಗುಣಮಟ್ಟದ ಮೇಲೆ ಏನು ಪ್ರಭಾವ ಆಗುತ್ತೆ ಅನ್ನೋದನ್ನು ಕೂಡ ನಾವು ಗಮನಿಸಬೇಕಾಗುತ್ತೆ. ಎಲ್ಲ ಕೆಲಸಗಳಿಗೆ ಪ್ರಾಥಮಿಕ ಶಾಲಾ ಶಿಕ್ಷಕರನ್ನೇ ತೆಗೆದುಕೊಂಡು ಹೋದ್ರೆ ಹುಡುಗರು ಏನ್ ಮಾಡಬೇಕು, ಪಠ್ಯಕ್ರಮ ಹೆಂಗ್ ಮುಗಿಸೋದು, ಅವ್ರ ಗ್ರೌಂಡ್ ಅಲ್ಲಿ ನಾವು ಅವ್ರಿಗೆ ಬಿಡಬೇಕಾಗುತ್ತೆ. ಬಹುಶಃ ಎಲ್ಲ ಇಲಾಖೆಗಳಿಗೆ ಇಲ್ಲದ ಹೊರೆ ಈ ಶಿಕ್ಷಕರಿಗೆ ಯಾಕೆ ಅನ್ನೋ ವಿಶ್ಲೇಷಣೆ ಕೂಡ ಮಾಡ್ಬೇಕಾಗ್ತದೆ. ಎಲ್ಲರೂ ಅನಿವಾರ್ಯ ಆಗಿದೆ ಪ್ರಾಥಮಿಕ ಶಾಲಾ ಶಿಕ್ಷಕರು, ಪ್ರೌಢಶಾಲಾ ಶಿಕ್ಷಕರು ಬರಬೇಕಾಗಿರೋದು. ಆದ್ರೆ ಯಾವ್ಯಾವ ಬರ್ಬೇಕಾಗಿದೆ ನೋಡಿ, ಮಿಡ್ ಡೇ ಮೀಲ್ ಪ್ರೋಗ್ರಾಮ್ ನಮ್ಮಲ್ಲಿ ಇರ್ತಕ್ಕಂಥದ್ದು, ಬಿಸಿಯೂಟ ಕಾರ್ಯಕ್ರಮ ನಮ್ಮಲ್ಲಿ ಇರ್ತಕ್ಕಂಥದ್ದು ಹಾಜರಾತಿಯನ್ನು ಹೆಚ್ಚು ಮಾಡೋಕ್ಕೋಸ್ಕರ ಇದೆ, ಮಕ್ಕಳಿಗೆ ಪೌಷ್ಟಿಕ ಆಹಾರ ಕೊಡೋದಕ್ಕೋಸ್ಕರ ಇದೆ. ಅದಕ್ಕೆ ಒಬ್ಬ ಟೀಚರ್ ಒಂದು ದಿನ ಎಲ್ಲ ಕೆಲಸ ಮಾಡಿದ್ರೆ ಅವ್ರು ಯಾವಾಗ ಬೋಧನೆ ಮಾಡ್ತಾರೆ? ಇದನ್ನ ನಾವು ಗಮನಿಸಬೇಕಾಗಿದೆ. ಈ ಯಾವ ಇಲಾಖೆಯನ್ನು ನಾವು ತಗೊಂಡ್ರೆ ಇದನ್ನ ಸಬಲೀಕರಣ ಮಾಡಕ್ ಸಾಧ್ಯ? ಈಗ ಎಲ್ಲವನ್ನ ತಂದು ಅವ್ರ ಮೇಲೆ ಹೇರೋದಾದ್ರೆ ಗುಣಮಟ್ಟದ ಶಿಕ್ಷಣವನ್ನ ಬಯಸುವುದು ಹೇಗೆ? ಈ ವಿಶ್ಲೇಷಣೆಯನ್ನ ನಾವು ಮಾಡದೆ ಹೋದ್ರೆ ಈಗ ನಾವು ಏನು ಎದುರಿಸ್ತಾ ಇದ್ದೀವಿ ಆತಂಕ, ಈ ಆತಂಕ ಮುಂದುವರಿಯುತ್ತದೆ ಅನ್ನೋ ಮಾತನ್ನ ನಾನು ಹೇಳಕ್ಕೆ ಇಷ್ಟಪಡ್ತೇನೆ.
ನಾವು ನೋಡ್ತಾ ಬಂದಿದ್ದೀವಿ, ನಮ್ಮ ಎಜುಕೇಶನ್ ಪ್ಯಾಟರ್ನ್ ನಲ್ಲಿ, ಟೀಚಿಂಗ್ ಪ್ಯಾಟರ್ನ್ ನಲ್ಲಿ ಶಾಲಾ ಶಿಕ್ಷಕರು ಆರಂಭದ ಹಂತದಲ್ಲಿ ಗುರುತಿಸಲ್ಪಟ್ಟಿದ್ದಾರೆ. ಕಲ್ಲಿನಂತಿರುವ ಮಕ್ಕಳಿಗೆ, ಏನೂ ತಿಳಿಯದ ಮಕ್ಕಳ ಜೊತೆಗೆ ತಲೆ ಬಡ್ಕೊಂಡು ಅವರ ಮುಂದೆ ಎಲ್ಲ ಜೀವನ ಕೊಟ್ಟು ಅವರನ್ನ ತಯಾರು ಮಾಡ್ತಕ್ಕಂಥ, ಮಣ್ಣಲ್ಲಿ ಮಣ್ಣಾಗ್ತಕ್ಕಂಥವ್ರು ಪ್ರಾಥಮಿಕ ಶಾಲಾ ಶಿಕ್ಷಕರು. ನಾವು ಕೋಟ್ ಹಾಕೊಂಡು ಯೂನಿವರ್ಸಿಟಿಯಲ್ಲಿ ಕೊಡ್ತಕ್ಕಂಥವ್ರು ಉನ್ನತ ಶಿಕ್ಷಣ ಶಿಕ್ಷಕರು. ನಮಗೂ ಬಹಳ ವ್ಯತ್ಯಾಸ ಇದೆ. ನಾನು ಸಾಹೇಬ್ ಜೊತೆ ಕೂಡ ನಾನು ಮಾತಾಡ್ತಾ ಇದ್ದೆ. ನಮ್ಮ ಶಿಕ್ಷಣದ ಲ್ಯಾಡರ್ನಲ್ಲಿ ನೋಡಿದಾಗ ಅವರು ಎಲ್ಲ ಶಾಲಾ ಶಿಕ್ಷಕರು, ಪ್ರಾಥಮಿಕ ಶಿಕ್ಷಕರು ಅಂತ ಪ್ರೌಢಶಾಲಾ ಶಿಕ್ಷಕರು ಅತ್ಯಂತ ಕಷ್ಟಪಡುವ ಮತ್ತು ಅತ್ಯಂತ ಸವಾಲುಗಳನ್ನು ಎದುರಿಸುವ ಕೆಲಸದ ಅವಧಿಯನ್ನು ಮಾಡ್ತಾರೆ. ಸ್ವತಂತ್ರ ಭಾರತದಲ್ಲಿ ನೀವು ಅಬ್ಸರ್ವ್ ಮಾಡಿ ನೋಡಿರ್ಬೋದು, ನಾವು ಅವ್ರಿಗೆ ಕೊಡ್ತಕ್ಕಂಥ ವೇತನ ಏನಿದೆ, ನಾವು ಅವ್ರಿಗೆ ಕೊಡ್ತಕ್ಕಂಥ ಸ್ಯಾಲರಿ ಏನಿದೆ, ಅದು ಎಂದೂ ಯು ಜಿ ಸಿ ಮಟ್ಟಕ್ಕೆ ಬಂದು ಮುಟ್ಟೇ ಇಲ್ಲ. ನಾನು ಬಹಳ ಕಡೆ ಈ ಪ್ರಸ್ತಾವನೆಯನ್ನ ಮಾಡಿದ್ದೀನಿ. ಕೇಂದ್ರ ಸರ್ಕಾರದಲ್ಲಿ ನಮಗೆ ಯು ಜಿ ಸಿ ವೇತನವನ್ನ ಕೊಟ್ಟಿದ್ದಾರೆ. ಡಿಗ್ರಿ ಕಲಿಸೋರ್ಗೂ ಯು ಜಿ ಸಿನೇ ಇದೆ, ಯೂನಿವರ್ಸಿಟಿ ಕಲಿಸೋರ್ಗೂ ಯು ಜಿ ಸಿನೇ ಇದೆ. ಆದ್ರೆ ಪ್ರಾಥಮಿಕ ಶಾಲೆಯಲ್ಲಿ ಮತ್ತೆ ನಾವು ಪ್ರಾಥಮಿಕ ಶಾಲಾ ಶಿಕ್ಷಕರಂತ ಕ್ಯಾಟಗರೈಸೇಷನ್ ಮಾಡಿದ್ವಿ ನಾವು. ಅದರಲ್ಲಿ ಒಂದೆರಡು ಭಾಗ ಮಾಡಿದ್ವಿ ನಾವು. ಲೋಯರ್ ಪ್ರೈಮರಿ ಟೀಚರ್ಸ್ ಇದ್ದಾರೆ, ಗ್ರಾಜುಯೇಟ್ ಟೀಚರ್ಸ್, ಮತ್ತೆ ಇನ್ನು ಕಲಿಸ್ತಕ್ಕಂಥ ಟೀಚರ್ಸ್. ನನಗನ್ನಿಸ್ತದೆ, ಶಾಲಾ ಶಿಕ್ಷಣ ಅಂತೇಳಿ ನೀವು ಏನು ಒಂದು ಸೆಕ್ಟರ್ ಮಾಡ್ತಾ ಇದ್ದೀರಿ, ಫ್ರಮ್ ಒನ್ ಟು ಏನ್ ಟ್ವೆಲ್ತ್ ಸ್ಟ್ಯಾಂಡರ್ಡ್ ನಿಮ್ಗೆ ವಿಸ್ತರಣೆ ಇದೆ. ಅಲ್ಲಿ ನಾವು ಗಮನಿಸಬೇಕಾಗಿದೆ, ಆ ಎಲ್ಲ ಶಿಕ್ಷಕರಿಗೂ ಕೂಡ ಒಂದು ಉತ್ತಮವಾದ ಸ್ಕೇಲ್ ಅನ್ನ, ಒಂದು ಹೊಸ ವೇತನ ಶ್ರೇಣಿಯನ್ನ ನಾವು ಮಾಡದೆ ಹೊರತು ಶಿಕ್ಷಕರಲ್ಲಿ ಯಾವ ಮನೋಬಲವನ್ನು ತುಂಬಕ್ಕೂ ಸಾಧ್ಯ ಇಲ್ಲ. ಇದು ಬಹಳ ಮುಖ್ಯವಾದ ಒಂದು ವಿಚಾರವನ್ನು ನೀವು ಚರ್ಚೆ ಮಾಡಬೇಕಾಗ್ತದೆ. ಯಾಕಂದ್ರೆ ನಾವೆಲ್ಲ ಕಡೆ ಮಾತಾಡ್ತಾ ಇದ್ದೀವಿ, ಗುಣಮಟ್ಟದ ಶಿಕ್ಷಣ ಬರಬೇಕು ಅಂತ ನಾವು ಹೇಳ್ತಾ ಇದ್ದೀವಿ. ಶಿಕ್ಷಕರಿಗೆ ಸಾಮರ್ಥ್ಯ ಬರಬೇಕಾದ್ರೆ ಅವರಿಗೆ ಬೇಕಾದಂತ ಸೌಲಭ್ಯಗಳನ್ನು ಕೂಡ ನಾವು ನೀಡಬೇಕಾಗ್ತದೆ. ನಾವು ಶಾಲೆಗಳನ್ನ ನೋಡ್ತೀವಿ, ಶಾಲೆಗಳಿಗೆ ವಿಸಿಟ್ ಮಾಡ್ತೀವಿ. ನಾನು ಇದರ ಯಾರಿಗೆ ಟೀಕೆ ಮಾತಾಡ್ತಾ ಇಲ್ಲ, ಆದ್ರೆ ವಸ್ತುಸ್ಥಿತಿಯನ್ನು ಮಾತಾಡ್ತಾ ಇದ್ದೇನೆ. ನಮ್ಮ ಬಹುತೇಕ ಶಾಲೆಗಳು ಕೊರತೆಗಳನ್ನ ಅನುಭವಿಸ್ತಾ
ಇನ್ನು ಕುಂಟೋಜಿ ಭಾವೈಕ್ಯ ಮಠದ ಶ್ರೀ ಗುರು ಡಾಕ್ಟರ್ ಶ್ರೀ ಗುರು ಚನ್ನವೀರ ಶಿವಾಚಾರ್ಯರು ಕಾರ್ಯಕ್ರಮವನ್ನು ಉದ್ಘಾಟಿಸಿ ಮಾತನಾಡಿ, ಗುರು ಆದವರು ವಿದ್ಯಾರ್ಥಿಗಳ ಜೊತೆ ಎಷ್ಟು ವಿನಯವಾಗಿ ವರ್ತಿಸ್ತಾರೋ ಅದೇ ರೀತಿಯಾಗಿ ಮಕ್ಕಳು ವರ್ತಿಸ್ತಾರೆ. ಶಿಕ್ಷಕರಾದವರು ಮಕ್ಕಳು ಅರ್ಥೈಸಿಕೊಳ್ಳುವ ರೀತಿಯಲ್ಲಿ ಪಾಠ ಮಾಡಬೇಕು. ಸಂಬಳಕ್ಕೆ ನ್ಯಾಯ ಕೊಡುವ ಹಾಗೆ ಶಿಕ್ಷಕರು ಸೇವೆಯನ್ನ ಸಲ್ಲಿಸಬೇಕು ಎಂದು ಆಶೀರ್ವಚನವನ್ನ ನೀಡಿದ್ದಾರೆ.
ಕೈಗೋಗಿ ಮಾಡಲಿಕ್ಕೆ ಅನುಕೂಲ ಆಗ್ತದೆ ಅನ್ನೋದು ನನ್ನ ಅಭಿಪ್ರಾಯ. ಇವತ್ತು ಕೆನಡಾ ಮತ್ತು ಇಟಲಿ ಅಂತ ರಾಷ್ಟ್ರಗಳಲ್ಲಿ ಏಳನೇತೆ ಕಲಿತ ಮಗು ಒಂದೊಂದು ಸ್ವತಂತ್ರವಾಗಿ ಆ್ಯಪ್ ನಿರ್ಮಾಣ ಮಾಡ್ತಾನೆ, ಸ್ವಂತವಾಗಿ ಒಬ್ಬ ವೆಬ್ಸೈಟ್ ಅನ್ನ ಡಿಸೈನ್ ಮಾಡ್ತಾನೆ ಅಂದ್ರೆ ಅಲ್ಲಿ ಮುಂದುವರಿದ ರಾಷ್ಟ್ರೀಯದ ಶಿಕ್ಷಣ ನೀತಿ ಆ ದೇಶ ಅಳವಡಿಸಿಕೊಂಡಲ್ಲೇ ಆ ದೇಶ ಉತ್ತರೋತ್ತರವಾಗಿ ಅಭಿವೃದ್ಧಿಯಾಗಿ ಮುಂದುವರಿತಾ ಇದೆ. ಆ ಶಿಕ್ಷಣ ನಮ್ಮ ಭಾರತದ ಎಲ್ಲ ಶಿಕ್ಷಕರು ಅಳವಡಿಸಿಕೊಂಡಾಗ ನೂತನವಾದ ಪಠ್ಯವನ್ನ ನಾವೆಲ್ಲ ಓದಿ ಹೊಸ ಜ್ಞಾನವನ್ನ ಮಕ್ಕಳಿಗೆ ನೀಡಬೇಕು ಅನ್ನುವ ಅಭಿಲಾಷೆ ನಮ್ಮೆಲ್ಲರದಾಗಿದೆ. ಇಲ್ಲಿರುವ ಎಲ್ಲ ಶಿಕ್ಷಕರು ಸಾಧ್ಯವಾದಷ್ಟು ನಿಮಗೆ ಕೊಟ್ಟ ಏನು ಸಂಬಳ ಇದೆಯಲ್ಲ.
ಆ ಸಂಬಳಕ್ಕೆ ನೀವು ನ್ಯಾಯ ಕೊಡುವ ಹಾಗೆ ಮಕ್ಕಳ ಜೊತೆಗೆ ನಡ್ಕೋತಾ ಇದ್ದೀರೋ ಇಲ್ಲೋ ಅಂತ ಒಂದು ಸರಿ ನೀವು ಆತ್ಮಾವಲೋಕನ ಮಾಡ್ಕೊಳ್ರಿ. ನೀವು ಕೊಡುವ ನೀವು ನೀವು ಕೊಡುವ ಶಿಕ್ಷಣ ನೀವು ನೀವು ಕೊಡುವ ಶಿಕ್ಷಣ ಮಕ್ಕಳಿಗೆ ಮುಟ್ಟುತ್ತಾ ಇದೆಯೋ ಇಲ್ಲೋ ಅಂತ ಮೇಲಿನ ಮೇಲೆ ಗಮನ ಇಡ್ರಿ. ಆದ್ರೆ ಒಂದೇನ್ ಹೇಳ್ತೀನಿ ಅಂದ್ರೆ, ನಾವೆಲ್ಲ ನಂಬಿಟ್ಟು ನಮ್ಮ ಮಕ್ಕಳನ್ನ ನಿಮ್ಮ ಉಡೇದಲ್ಲಿ ತಂದಿಟ್ಟಿದ್ದೇವೆ. ಆದ್ರೆ ನೀವೇನಾದ್ರೂ ಮೈ ಮರೆತು ಅದೊಂದು ಶಿಕ್ಷಣ ಅನ್ನೋದು ವ್ಯಾಪಾರವಲ್ಲ, ಅದೊಂದು ಕಮರ್ಷಿಯಲ್ ಅಲ್ಲ, ಅಂತರಂಗದ ಆರ್ತನಾದದಿಂದ ಶಿಷ್ಯನಿಗೆ ನೀಡುವ ಜ್ಞಾನವೇ ಹೊರತು ಅದು ಸಂಬಳದಿಂದ ಕೊಡುವ ಜ್ಞಾನ ಅಲ್ಲ ಅನ್ನೋದು ಪ್ರತಿಯೊಬ್ಬ ಶಿಕ್ಷಕನು ಭಾವಿಸ್ಕೋಬೇಕು. ಇತ್ತೀಚೆಗೆ ಶಿಕ್ಷಕರಾದವರಿಗೆ ಗರ್ವ ಹೆಚ್ಚಾಗಬಾರ್ದು, ಗುರು ಆದವರಿಗೂ ಗರ್ವ ಹೆಚ್ಚಾಗಬಾರ್ದು. ಆಮೇಲೆ ನಾವು ಗುರುಗಳಾದವರು ಗರ್ವ ಹೆಚ್ಚು ಬೆಳೆಸ್ಕೊಂಡಿವಿ ಅಂದ್ರೆ ನಮ್ಮ ಗರ್ವದ ಪ್ರಭಾವ ವಿದ್ಯಾರ್ಥಿಗಳ ಮೇಲೆ ಬೀಳ್ತದೆ. ಆ ವಿದ್ಯಾರ್ಥಿಗಳು ಅಷ್ಟೇ ಗರ್ವದಿಂದ ನಡ್ಕೊಳ್ತಾರೆ. ಗುರುವಿಗೆ ವಿನಯ ಬಹಳ ಭೂಷಣ. ಗುರು ಅನ್ನಿಸ್ಕೊಂಡವನು ವಿನಯದಿಂದ ಎಷ್ಟು ಚೆನ್ನಾಗಿ ವರ್ತಿಸ್ತಾನೆ, ವಿದ್ಯಾರ್ಥಿಗಳು ಕೂಡ ವಿನಯದಿಂದ.
ಇದಕ್ಕೂ ಮೊದಲು ಓದುಗರ ಚಾವಡಿ ಉತ್ತಮ ಶಿಕ್ಷಕ ಪ್ರಶಸ್ತಿ ಪಡೆದ ಶಿಕ್ಷಕ ಶಿಕ್ಷಕಿಯರಿಗೆ ಪುಷ್ಪ ನೀಡಿ ಗೌರವಿಸಿದ್ದಾರೆ. ನಂತರ ನಿವೃತ್ತ ಹೊಂದಿದ ಶಿಕ್ಷಕ ಶಿಕ್ಷಕಿಯರಿಗೆ ಮತ್ತು ಅಕಾಲಿಕ ನಿಧನ ಹೊಂದಿದ ಶಿಕ್ಷಕರ ಕುಟುಂಬಸ್ಥರಿಗೆ ಸನ್ಮಾನಿಸಿ ಗೌರವಿಸಲಾಯಿತು. ಕ್ಷೇತ್ರ ಶಿಕ್ಷಣಾಧಿಕಾರಿ ಬಿಎಸ್ ಸಾವಳಗಿ ಪ್ರಾಥಮಿಕವಾಗಿ ಮಾತನಾಡಿದರು. ವೇದಿಕೆ ಮೇಲೆ ಯುಬಿ ದರಿಕಾರ, ದೈಹಿಕ ಶಿಕ್ಷಣ ಪರಿವೀಕ್ಷಕ ಬಿವೈ ಕವಡಿ, ಅಕ್ಷರ ದಾಸೋಹ ಯೋಜನೆಯ ಸಹಾಯಕ ನಿರ್ದೇಶಕ ಡಾಕ್ಟರ್ ಎಂಎಂ ಬೆಳಗಲ್ಲ, ಸರ್ಕಾರಿ ನೌಕರರ ಸಂಘದ ಅಧ್ಯಕ್ಷ ಎಸ್ಆರ್ ಕಟ್ಟಿಮನಿ, ನಿವೃತ್ತ ನೌಕರರ ಸಂಘದ ಉಪಾಧ್ಯಕ್ಷ ರಾಜಶೇಖರ ಮೇಘೇರಿ, ಎಸ್ಎಸ್ ಶಿಕ್ಷಣ ಸಂಸ್ಥೆ ಕಾರ್ಯದರ್ಶಿ ರವಿ ನಾಯ್ಕ, ಎಂಆರ್ಎಂ ಶಾಲೆಯ ಅಧ್ಯಕ್ಷೆ ಮೀನಾ ಕುಂಟೋಜಿ, ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘದ ಅಧ್ಯಕ್ಷ ಬಿಎಚ್ ಮದ್ನೂರ, ಮುಖ್ಯೋಪಾಧ್ಯಾಯರ ಸಂಘದ ರಾಜ್ಯ ಪ್ರಧಾನ ಕಾರ್ಯದರ್ಶಿ ಬಿಎಸ್ ಪಾಟೀಲ, ರಘುವೀರ ಹೋಲಿಗೇರಿ, ಸಿಆರ್ಪಿ ಬಸವರಾಜ್ ಕಪ್ಪನೂರ, ಗುಂಡು ಚೌಹಾಣ, ಎಂಡಿ ಅಮರಾವದಗಿ, ಬಿಆರ್ಪಿ ಸಿದ್ದನಗೌಡ ಬಿಜ್ಜೂರ, ನೂರಾರು ಶಿಕ್ಷಕ ಶಿಕ್ಷಕಿಯರು ಮತ್ತಿತರರು ಹಾಜರಿದ್ದರು. ಪ್ರತಿ ಕ್ಷಣದ ಸುದ್ದಿಗಾಗಿ ನಮ್ಮ ಯೂಟ್ಯೂಬ್ ಚಾನೆಲ್ ಸಬ್ಸ್ಕ್ರೈಬ್ ಮತ್ತು ಶೇರ್ ಮಾಡಿ. Dharmayuddha News Kannada, ನಿಮ್ಮ ನಂಬಿಕೆಯ ಮಾಧ್ಯಮ.